ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi.
ನಮಸ್ತೆ ವೀಕ್ಷಕರೇ. ದಿನಾಂಕ ಇಪ್ಪತ್ತೈದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರ ಗುರುವಾರ ದಿನದಂದು ಅಂತಾರಾಷ್ಟ್ರೀಯ ಲಯನ್ ಸಂಸ್ಥೆ ಮುನ್ನೂರ ಹದಿನೇಳು ಜಿ ಪ್ರಾಂತೀಯ ಸಮ್ಮೇಳನವು ಮಳವಳ್ಳಿಯ ಅಂಬೇಡ್ಕರ್ ಭವನದಲ್ಲಿ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಲಯನ್ ಶ್ರೀಮತಿ ರಜನಿರಾಜ್ ಧ್ವನಿ ಕ್ಲಬ್ಬಿನ ಸಂಸ್ಥಾಪಕ ಅಧ್ಯಕ್ಷರು ಹಾಗೂ ಮಂಡ್ಯ ಜಿಲ್ಲೆಯ ಮಹಿಳಾ ಮತ್ತು ಮಕ್ಕಳ ಅಧ್ಯಕ್ಷರಾದ ಶ್ರೀಮತಿ ರಜನಿರಾಜ್ ಅವರನ್ನು ಲಯನ್ಸ್ ಒಕ್ಕೂಟ ಪ್ರಾಂತೀಯ ಸಮ್ಮೇಳನದಲ್ಲಿ ಅಭಿನಂದಿಸಿ ಸನ್ಮಾನಿಸಿದರು. ರಾಜ್ಯಾದ್ಯಂತ ಮಹಿಳೆಯರ ಪರವಾಗಿ ಕಾನೂನಾತ್ಮಕ ಹೋರಾಟ ಮಾಡುವ ನಿಟ್ಟಿನಲ್ಲಿ ನ್ಯಾಯ ಒದಗಿಸಿಕೊಡುತ್ತಿರುವುದರಿಂದ ಗುರುತಿಸಿ ಸನ್ಮಾನಿಸಿದರು. ಹಾಗೆ ಲಯನ್ ಕ್ಲಬ್ನಲ್ಲಿಯೂ ಸೇವೆ ಸಲ್ಲಿಸುತ್ತಿರುವುದನ್ನು ಗ- ಗುರುತಿಸಿ ಸನ್ಮಾನಿಸಿದ ಕ್ಷಣ. ಈ ಕಾರ್ಯಕ್ರಮಕ್ಕೆ ವಿಶ್ವ ಒಕ್ಕಲಿಗರ ಮಠ ಕೆಂಗೇರಿ ಶ್ರೀ ಶ್ರೀ ನಿಶ್ಚಲಾನಂದನಾಥ ಸ್ವಾಮೀಜಿಗಳು ಹಾಗೂ ಲಯನ್ ಗವರ್ನರ್ ಹಾಗೂ ಎಲ್ಲಾ ಲಯನ್ ಬಂಧು ಮಿತ್ರರ ಸಮ್ಮುಖದಲ್ಲಿ ಅಭಿನಂದಿಸಿ ಸನ್ಮಾನಿಸಿದ ಕ್ಷಣ.
ಅದರಲ್ಲೂ ಮುಂದಿನ ತಿಂಗಳು ಚಾರ್ಟರ್ ಪ್ರೆಸೆಂಟ್ ಇದು ಚಾರ್ಟರ್ ಪ್ರೆಸೆಂಟೇಷನ್ ಮತ್ತು ಅವ್ರದ್ದು ಒಂದು ಇನ್ಸ್ಟಾಲೇಷನ್ ಆಗ್ತಾ ಇದೆ. ಎಂಬತ್ತೈದಕ್ಕೂ ಹೆಚ್ಚು ಜನ ಸದಸ್ಯರು, ನಮ್ಮ ಜಿಲ್ಲೆಯ ಅತ್ಯಂತ ಹೆಚ್ಚು ಸದಸ್ಯತ್ವ ಇರ್ತಕ್ಕಂಥ ಒಂದು ಸಂಸ್ಥೆ ನಮ್ಮ ಪ್ರಾಂತ್ಯ ಎರಡರಲ್ಲಿ ಮಂಡ್ಯ ರಾಯಲ್ಸಲ್ಲಿ ಬರ್ತಾ ಇದೆ. ಆ, ಆ ಎಲ್ಲ ಪದಾಧಿಕಾರಿಗಳು ಸುನೀಲ್, ಆದರ್ಶ ಮತ್ತು ಎಲ್ಲರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತಾ, ಈ ದಿನ ಸೋಮೇಗೌಡರು ಬಯೋಡೇಟಾ ಒಂದು ಒಂದು ಒಬ್ರು ಯಾರೋ ಕವಿ ಕೈಲಿ ಬರ್ಸ್ದಂಗೆ ಇತ್ತು ನೋಡಿದ್ರೆ. ಭಾಳ ಅವರು ಯಾವ ರೀತಿ ಒಂದು ಜೀವನದ ಒಂದು ಪಾಠವನ್ನು ಕಲಿತು ಸ್ಟ್ರಗಲ್ನಿಂದ ಹೇಗೆ ಜೀರೋಯಿಂದ ಈ ದಿನ ಹಲವಾರು ಯುವಕರಿಗೆ ಒಂದು ಉದ್ಯೋಗವನ್ನು ಕಲ್ಪಿಸಿ ಇಂದು ಕರ್ನಾಟಕ ಹೊರತುಪಡಿಸಿ ಕೇರಳ, ಆಂಧ್ರ ಎಲ್ಲ ಕಡೆ ಅವರ ಉಪನ್ಯಾಸವನ್ನು ನೀಡ್ತಾ ಇದ್ದಾರೆ.
ಮಾಡ್ತಾ ಇದ್ದೀವಿ ಈ ಲಯನ್ಸ್ ಸಂಸ್ಥೆ. ಈ ವಿಚಾರವನ್ನ ಸಮಾಜದಲ್ಲಿ ಎಲ್ಲಿಂದ ಹಣ ಬರ್ತದೆ, ವಿದೇಶದಿಂದ ಹಣ ಬರ್ತದೆ, ಏನೋ ಖರ್ಚು ಮಾಡ್ತಿದ್ದಾರೆ ಅವರು ಸೂಟು ಬೂಟು ಕೋಟು ಹಾಕೊಂಡು ಅನ್ನುವಂತಹ ಪರಿಕಲ್ಪನೆ ಇದೆ. ಅದು ನಿಜವಾಗಿಯೂ ಅಲ್ಲ. ನಾವು ಏನು ಗ್ರಾಮೀಣ ಪ್ರದೇಶದಿಂದ ಬೆಳೆದು ಬಂದ ಅಂತಹ ನಮ್ಮಂತಹ ವಿದ್ಯಾರ್ಥಿಗಳು ನಮ್ಮ ಬದುಕನ್ನ ನಗರ ಪ್ರದೇಶದಲ್ಲಿ ಕಟ್ಕೊಂಡು ಜೀವನ ಮಾಡ್ತಿದ್ದೀವಿ. ನಾವು ಹಿಂತಿರುಗಿ ನೋಡ್ತಾ ಇದ್ದೀವಿ. ನನ್ನ ಹುಟ್ಟೂರು, ನಾನು ಓದಿದ ಶಾಲೆ, ನಾನು ಬೆಳೆದ ಗ್ರಾಮ, ಹಾಗಾಗಿ ಇದ್ದಂತಹ ಆಸ್ಪತ್ರೆಗಳು ಇವತ್ತು ನಿಜವಾಗಿಯೂ ಪುಟ್ಟಸ್ವಾಮಿಯವರಿಗೆ ಸನ್ಮಾನ ಮಾಡಿದ್ದು ನಿಜವಾಗಿಯೂ ಪ್ರಾಂತೀಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಲಯನ್ ಸೋಮೇಗೌಡ್ರೆ ಹಾಗೂ ಶ್ರೀಮತಿ ರಾಧಾ ಸೋಮೇಗೌಡ್ರೆ, ಜಿಲ್ಲಾ ರಾಜ್ಯಪಾಲರೇ, ಎಲ್ಲ ಲಯನ್ ಬಂಧುಗಳೇ, ಆಹ್ವಾನಿತರೇ, ಬಂಧು ಮಿತ್ರರೇ, ಪ್ರಾಂತೀಯ ಸಮ್ಮೇಳನ ಉತ್ತಮವಾದಂತಹ ಘೋಷವಾಕ್ಯದೊಂದಿಗೆ ಆರಂಭಗೊಂಡಿದೆ. ಬಹಳ ಮುಖ್ಯವಾಗಿ ಮಳವಳ್ಳಿ ಸುಮಾರು ಸಾವಿರದ ಒಂಬೈನೂರ ಹನ್ನೆರಡನೇ ಇಸವಿಯಿಂದಲೇ ದೇಶದಲ್ಲಿ ಪ್ರಚಲಿತದಲ್ಲಿದೆ. ಮಳವಳ್ಳಿ ಹೆಸರಿನ ಹಚ್ಚ ಹಸಿರಾಗಿ ಇರುವಂತೆ ಮಾಡಿದಂತಹ ಮಳವಳ್ಳಿ ಸುಂದರಮ್ಮ ಅವರು ಸಾವಿರದ ಒಂಬೈನೂರ ಐದರಲ್ಲಿ ಜನಿಸಿದ ನಾಟ್ಯ ಸಾರದೆ ಎನ್ನುವ ಬಿರುದನ್ನ ರಾಜ್ಯ ಮತ್ತು ರಾಷ್ಟ್ರಗಳಿಂದ ಪಡೆದಂತಹ ಮಹಾನ್ ನಟಿ. ಸಾವಿರದ ನಾವು ಹಿಂದೆ ಚಿಕ್ಕವರಾಗಿದ್ದಾಗ ಲಯನ್ಸ್ ಡಾಕ್ಟರ್ ಮೋದಿಯವರು ಕಣ್ಣಿನ ತಪಾಸಣೆಯನ್ನ ಮಾಡಲಿಕ್ಕೆ ಎಲ್ಲ ಗ್ರಾಮಗಳಿಗೂ ಸಹ ಬರ್ತಾ ಇದ್ರು. ನಮ್ಗೆ ಏನು ಏನು ಹಿಂದೆ ಮುಂದೆ ಏನ್ ಗೊತ್ತಿರ್ಲಿಲ್ಲ. ಯಾರೋ ಡಾಕ್ಟರ್ ಬಂದಿದ್ದಾರೆ, ಉಚಿತವಾಗಿ ಕಣ್ಣಿನ ತಪಾಸಣೆ ಮಾಡ್ತಾರೆ, ಶಸ್ತ್ರಚಿಕಿತ್ಸೆ ಮಾಡ್ತಾರೆ ಅನ್ನೋದು ಅನ್ಕೊಳ್ತಿತ್ತು. ಬಂಧುಗಳೇ, ಡಾಕ್ಟರ್ ಮೋದಿಯವರು ಮೂಲತಃ ಡಾಕ್ಟರ್ ಅಲ್ಲ, ಅನುಭವದ ಆಧಾರದ ಮೇಲೆ ಶಸ್ತ್ರಚಿಕಿತ್ಸೆಯನ್ನ ಲಕ್ಷಾಂತರ ಜನಕ್ಕೆ ನಮ್ಮ ದೇಶದಲ್ಲಿ ಮಾಡಿದ್ರು. ಡಾಕ್ಟರ್ ಮೋದಿ ಅಂದ್ರೆ ಲಯನ್ಸ್ ಕ್ಲಬ್ ಅನ್ನುವಂತಹ ಒಂದು ಪರಿಕಲ್ಪನೆ ಈ ಸಮಾಜದಲ್ಲಿ ಬಂತು. ನಾವೆಲ್ಲರೂ ಕೂಡ ಈ ಸಂಸ್ಥೆಗೆ ಸದಸ್ಯರಾಗೋದಕ್ಕೆ ಹಣವನ್ನು ನೀಡ್ತೀವಿ. ನಾಲ್ಕು ಸಾವಿರ ರೂಪಾಯಿಗಳನ್ನ ಪ್ರತಿ ವರ್ಷ ನಾನು ಆಜೀವ ಒಂದು ಮೆಂಬರ್ಶಿಪ್ ಅನ್ನ ಉಳಿಸ್ಕೊಳ್ಳೋಕ್ಕೋಸ್ಕರ ಹಣವನ್ನು ಕಟ್ತೀವಿ. ಈ ರೀತಿಯ ಸಭೆ ಸಮಾರಂಭಗಳಿಗೆ ನಾವು ನಮ್ಮ ಅಮೂಲ್ಯ ಹಣವನ್ನ ವಿನಿಯೋಗ ಮಾಡ್ತೀವಿ. ಜೊತೆಗೆ ಸೇವಾ ಕಾರ್ಯಕ್ರಮಕ್ಕೂ ಸಹ ನಮ್ಮ ಹಣವನ್ನ ವಿನಿಯೋಗ.